ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ನಿರ್ಮಾಣಕ್ಕಾಗಿ ಶಾಸಕರು ಪಣ ತೊಟ್ಟ ಹಾಗೆ ಕಾಣ್ತಾ ಇದೆ.
ಮುನ್ನೂರು ಬೆಡ್ಗಳ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಬೇಕು ಅನ್ನೋ ಬೇಡಿಕೆಯನ್ನು ನಾವು ನಮ್ಮ ಮುಖ್ಯಮಂತ್ರಿ ಅವರಿಗೆ ಕೊಟ್ಟಿದ್ದೀವಿ.
ಮುನ್ನೂರು ಬೆಡ್ಗಳ ಸುಸಜ್ಜಿತ ಕಟ್ಟಡವನ್ನು ಮಾಡೋದಕ್ಕೆ ಮನವಿ ಮಾಡಿದರು. ನೋಡಿ, ಇವೆಲ್ಲ ನೋಡುವಾಗ ಒಂದು ಪ್ರಶ್ನೆಯನ್ನ ಶಾಸಕರಲ್ಲಿ ಕೇಳಲೇಬೇಕಾಗುತ್ತೆ. ಅದೇನಪ್ಪ ಅಂದರೆ, ಅಲ್ಲಿ ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ತಜ್ಞರೇ ಇಲ್ಲ, ಒಂದು ತಿಂಗಳಿಗೆ ಬಂದ್ ಮಾಡಲಾಗಿದೆ ಅಂತ ಅಲ್ಲಿ ಘೋಷಿಸಿದ್ದಾರೆ. ಈ ಒಂದು ತಿಂಗಳು ಅಲ್ಲಿಗೆ ಪರಿಹಾರ ಏನು ಮಾಡ್ತೀರಾ? ಬೇರೆ ಯಾರಾದರೂ ಏನು ತಜ್ಞರನ್ನು ನಿಲ್ಲಿಸ್ತೀರಾ, ಡಾಕ್ಟರ್ಗಳನ್ನು? ಅಥವಾ ಅದನ್ನು ಬಂದ್ ಮಾಡುವಂತಹ ಪ್ಲ್ಯಾನ್ ಇದೆಯಾ? ಅಥವಾ ಶಾಸಕರ ಸುಪರ್ದಿಯಲ್ಲಿ ಬೇರೆ ಏನಾದರೂ ಸರ್ಕಾರಿ ಆಸ್ಪತ್ರೆಗಳನ್ನು ತೆರೆಯುವಂತಹ ಪ್ಲ್ಯಾನ್ ಏನಾದರೂ ಇದೆಯಾ? ಇವತ್ತು ನಾವು ಗಂಭೀರವಾಗಿ ಗಮನಿಸಬೇಕಾದಂತಹ ಒಂದು ವಿಚಾರ, ಇರುವ ಸರ್ಕಾರಿ ಆಸ್ಪತ್ರೆಯಲ್ಲಿ ಬೇಕಾದಂತಹ ಅನುಕೂಲತೆಗಳು ಸಿಗ್ತಾ ಇಲ್ಲ, ಅದನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಜನರಿಗೆ ಕನಸುಗಳ ಗೋಪುರವನ್ನು ಕಟ್ಟಿಕೊಡ್ತಾ ಇದ್ದಾರೆ. ಹೆಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Janatha Agent. ನಿನ್ನೆ ದಿವಸ ಪುತ್ತೂರಿನ ಶಾಸಕರು ಅಶೋಕ್ ಕುಮಾರ್ ರೈ ಅವರ ಸೋಷಿಯಲ್ ಮೀಡಿಯಾ ಆ ಒಂದು ಫೇಸ್ಬುಕ್ ಜಾಲತಾಣದಲ್ಲಿ ಒಂದು ವಿಡಿಯೋ ಕ್ಲಿಪ್ ಕಾಣಲಿಕ್ಕೆ ಸಾಧ್ಯ ಆಯಿತು. ಸೊ ಆ ಒಂದು ವಿಡಿಯೋ ಕ್ಲಿಪ್ಪನ್ನು ಈ ಒಂದು ವಿಡಿಯೋದ ಕೊನೆಯಲ್ಲಿ ನಿಮ್ಮ ಮುಂದೆ ತೋರಿಸ್ತೀನಿ. ಒಳ್ಳೆಯ ವಿಚಾರ. ನಮ್ಮ ಪುತ್ತೂರು ತಾಲೂಕಿಗೆ ಒಂದೊಳ್ಳೆ ಸುಸಜ್ಜಿತವಾದಂತಹ ಮೆಡಿಕಲ್ ಕಾಲೇಜು ಬರುತ್ತೆ. ಎಷ್ಟೋ ಎಕರೆ ಜಾಗವನ್ನು ಹೇಳ್ತಾರೆ, ಮುನ್ನೂರು ಬೆಡ್ಗಳ ವಿಚಾರಗಳನ್ನು ಹೇಳ್ತಾರೆ, ಎಲ್ಲವನ್ನೂ ಕರೆಕ್ಟಾಗಿ ಹೇಳ್ತಾ ಇದ್ರು. ಆದರೆ ಇಲ್ಲಿ ಪ್ರಶ್ನೆ ಮಾಡೋದು ನಾವು ಅದಲ್ಲ. ಇವಾಗ ಸುಸಜ್ಜಿತವಾಗಿ ಎಲ್ಲ ಕಡೆ ನಾವು ನಾವು ಸುಳ್ಯ ಕಡೆ ಬರೋದಾದರೆ ಅಥವಾ ಇನ್ನಿತರ ಬೇರೆ ಕಡೆ ಹೋಗೋದಾದರೆ ಸರ್ಕಾರಿ ಆಸ್ಪತ್ರೆ ಅಂತ ಹೇಳುವಾಗ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡು ಮಾಡಿದಂತಹ ಕೆಲವೊಂದು ಎಲ್ಲ ತಜ್ಞರು ಇರ್ತಾರೆ. ಬೇಕಾದಂತಹ ಎಲ್ಲ ಪ್ರೈವೇಟ್ ಆಸ್ಪತ್ರೆಗಳಿಗೆ ನಾವೇನು ಕಡಿಮೆ ಇಲ್ಲ ಅಂತ ಹೇಳುವಂತಹ ಎಲ್ಲ ಮೂಲಸೌಕರ್ಯಗಳನ್ನು ಮಾಡಿರ್ತಾರೆ. ಇವತ್ತು ಪುತ್ತೂರಿನ ಅವಸ್ಥೆಯನ್ನು ಶಾಸಕರು ಹೋಗಿ ಗಮನಿಸಿದ್ದೀರಾ? ಪುತ್ತೂರಿನ ಆಸ್ಪತ್ರೆಯಲ್ಲಿ ಹೆರಿಗೆ ತಜ್ಞರು ಇಲ್ಲ, ರಜೆಯಲ್ಲಿದ್ದಾರೆ. ಒಂದು ತಿಂಗಳ ಕಾಲ ರಜೆ ಅಂತ ಅಲ್ಲಿ ಘೋಷಿಸಲಾಗಿದೆ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಒಂದು ತಿಂಗಳ ಕಾಲ ಆ ಒಂದು ಹೆರಿಗೆಯ ಆ ಒಂದು ಕೊಠಡಿಯನ್ನೇ ಬಂದ್ ಮಾಡಲಾಗಿದೆ. ಇದನ್ನು ಶಾಸಕರ ಗಮನಕ್ಕೆ ಯಾರಾದರೂ ತಂದಿದ್ದಾರಾ ಅಥವಾ ಇನ್ನೊಂದು ಹೆರಿಗೆಗೆ ಅಂತ ಹೋಗಿ ಶಾಸಕರಿಗೆ ವಿಡಿಯೋ ಮಾಡಿ ಕಳಿಸ್ಬೇಕಾ? ಈ ಒಂದು ವಿಚಾರವನ್ನು ಕೂಡ ಇಲ್ಲಿ ಗಮನಿಸಬೇಕಾಗಿದೆ. ಸೊ ನಾವು ಇಲ್ಲಿ ಬರೀ ನೋಡಿ ಕನಸುಗಳನ್ನು ಕಟ್ಟಿಕೊಟ್ಟು ಈ ಒಂದು ಸಮಾಜವನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನು ನಮ್ಮಲ್ಲಿ ಇದೆಯೋ ಅದನ್ನು ಇಂಪ್ರೂವ್ ಮಾಡ್ತಾ ನಾವು ಕನಸುಗಳನ್ನು ತೋರಿಸಬೇಕು ಜನರಿಗೆ. ಇಲ್ಲಿ ಸುಸಜ್ಜಿತವಾದಂತಹ ಒಂದು ಕಟ್ಟಡ ಇದೆ, ಅದರಲ್ಲಿ ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ಒದಗಿಸಿಕೊಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ, ನಮ್ಮ ಶಾಸಕರಿಂದ ಸಾಧ್ಯ ಆಗ್ತಾ ಇಲ್ಲ ಅಥವಾ ಅವರ ಗಮನಕ್ಕೆ ಬರ್ತಾ ಇಲ್ಲ ಅಂದರೆ ಇವತ್ತು ಅವರನ್ನು ನಾನು ತಪ್ಪು ಮಾಡ್ತಾ ಇಲ್ಲ, ಅವರಿಗೆ ಬೊಟ್ಟು ಮಾಡಿ ತೋರಿಸ್ತಾ ಇಲ್ಲ. ಅಲ್ಲಿ ಹೋಗಿ ಗಮನಿಸಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ಗಮನಿಸಲಿ. ಇವತ್ತು ಹೆರಿಗೆ ತಜ್ಞರು ಅಲ್ಲಿ ಇಲ್ಲ, ಆ ಕೊಠಡಿಯನ್ನು ಮುಚ್ಚಲಾಗಿದೆ.
ಇದಕ್ಕೆ ಯಾರು ಹೊಣೆ? ಈ ಒಂದು ಹೊಣೆಯನ್ನು ಯಾರು ನಿವಾರಣೆ ಮಾಡ್ತಾರೆ? ಅಲ್ಲಿಗೆ ಯಾರು ಆ ಒಂದು ಪ್ರ ತಜ್ಞರ ಬದಲಿಗೆ ಬೇರೆ ತಜ್ಞರನ್ನು ನೇಮಿಸ್ತಾರೆ? ಈ ಎಲ್ಲ ಪ್ರಯತ್ನಗಳನ್ನು ಶಾಸಕರು ಮಾಡಿದಾರಾ ಅಥವಾ ಶಾಸಕರಿಗೆ ಗಮನಕ್ಕೆ ಬರಲಿಲ್ವಾ, ಅಥವಾ ಈ ಒಂದು ಗಮನಕ್ಕೆ ಬಂದರೆ ಅದನ್ನು ಸರಿಪಡಿಸ್ತಾರೆ ಅನ್ನುವಂತಹ ಪ್ರಶ್ನೆಗೆ ಉತ್ತರಿಸಬೇಕಾಗಿದೆ. ಇನ್ನು ಈ ಒಂದು ಸರ್ಕಾರಿ ಆಸ್ಪತ್ರೆಯ ವಿಚಾರವನ್ನು ಹೇಳುವುದಾದರೆ, ಪ್ರೈವೇಟ್ ಆಸ್ಪತ್ರೆಗಳಿಗೆ ದುಡ್ಡು ಕೊಟ್ಟರೂ ಪರವಾಗಿಲ್ಲ, ಯಾಕೆ ಸರ್ಕಾರಿ ಆಸ್ಪತ್ರೆಗೆ ಹೋಗುವುದಿಲ್ಲ ಅನ್ನೋದಕ್ಕೆ ನಾನೇ ಉದಾಹರಣೆ. ನಾನು ಒಂದು ಆಕ್ಸಿಡೆಂಟ್ ಸಂಭವಿಸಿದಂತಹ ಸಂದರ್ಭದಲ್ಲಿ ಇದೇ ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ದೆ. ಯಾಕೆ ಹೋಗಿದ್ದೆ ಅಂದರೆ, ಇಡೀ ಸಾಮಾಜಿಕ ಜಾಲತಾಣ ಸರ್ಕಾರ ಕೊಟ್ಟಂತಹ ಆ ಒಂದು ಭರವಸೆಗಳನ್ನು, ರಾಜ್ಯ ಸರ್ಕಾರ ಕೊಟ್ಟಂತಹ ಭರವಸೆಗಳನ್ನು, ಶಾಸಕರು ಹೇಳುವಂತಹ ಆ ಒಂದು ಕನಸಿನ ಗೋಪುರಗಳನ್ನು ನಂಬಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದಿದೆ ಇದಿದೆ ಅಂತ ಹೇಳಿ ಕರೆಸ್ಕೊಬಿಡ್ತಾರೆ. ನಾನು ಅದೇ ರೀತಿಯಲ್ಲಿ ಹೋಗಿದ್ದೆ. ನೋಡಿ, ನನ್ನ ಕಾಲಿಗೆ ತಾಗಿ ಚರ್ಮ ಹೋಗಿ ಊದ್ಕೊಂಡಿತ್ತು, ಏನೋ ಒಂದು ನರಕ್ಕೆ ಪೆಟ್ಟಾಗಿ. ಅಲ್ಲಿ ಹೋದಾಗ ಡಾಕ್ಟರ್ಗಳು ಏನು ಮಾಡಿದರು ಅಂದರೆ, ಚೆಕ್ ಮಾಡಿಬಿಟ್ಟು ಪಾದದಿಂದ ಮೇಲಿನವರೆಗೆ ಫುಲ್ ಬ್ಯಾಂಡೇಜ್ ಹಾಕಿ ಕಟ್ಟಿ ಕೊಟ್ಟರು. ಏನು ಮುಲಾಮು ಇಲ್ಲ, ಏನೂ ಇಲ್ಲ, ಯಾವ ರೀತಿಯಲ್ಲಿ ಕಟ್ಟಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಪ್ರಾಥಮಿಕ ಜ್ಞಾನವೂ ಇಲ್ಲದಂತಹ ಒಂದು ಡಾಕ್ಟರ್ಗಳು ಅಂತ ನಾನು ಅನ್ಕೋತೀನಿ. ಅದು ಮನೆಗೆ ಬಂದು ಎರಡು ದಿವಸ ಆಗುವಾಗ ಮತ್ತಷ್ಟು ಊದಿ ಅಲ್ಲಿ ಎಷ್ಟರ ಮಟ್ಟಿಗೆ ಆ ಒಂದು ನೋವು ಯಾತನೆಯನ್ನು ನಾನು ಅನುಭವಿಸಿದ್ದೇನೆ ಅಂತ ನನಗೆ ಗೊತ್ತಿದೆ. ಸೊ ಅಂತಹ ಆ ಒಂದು ತಜ್ಞರನ್ನಿಟ್ಟುಕೊಂಡು ನಾವಿಲ್ಲಿ ಜನಸಾಮಾನ್ಯರನ್ನು ಅಲ್ಲಿ ಕಳಿಸ್ಕೊಡೋಕ್ಕಾಗುತ್ತಾ? ಅಥವಾ ಹೋದಂತಹ ನೋಡಿ ಏನೂ ಆಗದಂತಹ ನಿರ್ಗತಿಕರು ಮಾತ್ರ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಅವರಿಗೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ವೆಚ್ಚವನ್ನು ಭರಿಸುವಂತಹ ತಾಕತ್ತು ಸಾಮರ್ಥ್ಯ ಇರೋದಿಲ್ಲ, ಅದಕ್ಕಾಗಿ ಹೋಗ್ತಾರೆ ಹೊರತು ಅಲ್ಲಿಂದ ಒಳ್ಳೆ ರೀತಿಯಲ್ಲಿ ಅಲ್ಲಿನ ಒಬ್ಬೊಬ್ಬರನ್ನು ನೋಡುವಾಗ ಏನೋ ತಮ್ಮ ಮನೆಯಿಂದ ತಂದು ಹಾಕೋ ಥರ ಮಾಡ್ತಾರೆ, ಏನೋ ಫ್ರೀಯಾಗಿ ಬಿಟ್ಟಿಯಾಗಿ ಬರ್ತಾರೆ. ಅವರನ್ನು ಬಿಟ್ಟಿಯಾಗಿ ನೋಡಿ ಬಿಡುವಂತಹ ಮನಸ್ಥಿತಿಯುಳ್ಳ ಡಾಕ್ಟರ್ಗಳು ಮತ್ತು ಅಲ್ಲಿನ ಎಲ್ಲರೂ ಆ ರೀತಿಯಲ್ಲೇ ಒಂದು ಒಂದು ರೀತಿಯ ವರ್ತನೆ. ಈ ಕಾಲು ಕಟ್ಟುವಂತಹ ವ್ಯಕ್ತಿ ನೀವು ಗಮನಿಸಬಹುದು, ಎಷ್ಟೊಂದು ರೂಢಾಗಿ ನೋಡ್ತಾನೆ ಅಂದರೆ ಅವನಿಗೂ ಕೂಡ ಒಂದು ರೀತಿಯಲ್ಲಿ ಕ್ಯೂ ನಿಂತ ಹಾಗೆ ಜನಗಳಿದ್ದಾರೆ. ಪಾಪ ಅಂತ ಅವನು ತಾನೇ ಏನು ಮಾಡಲಿ, ಬೆಳಗಿಂದ ಸಾಯಂಕಾಲದವರೆಗೆ ಇದೇ ಕೆಲಸವನ್ನು ಮಾಡಿ ಸಾಕಾಗಿರ್ತಾರೆ. ಒಂದು ಎರಡು ಮೂರು ಹೆಲ್ಪರ್ಗಳನ್ನು ಕೊಡ್ತಾರೆ, ಅದೂ ಇಲ್ಲ. ಸೊ ಇವೆಲ್ಲವನ್ನು ಗಮನಿಸ್ತಾ ಹೋದರೆ ಒಂದು ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳಿದೆ, ಆದರೆ ಯಾವ ರೀತಿಯಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನು ಇವತ್ತಿಗೂ ಕೂಡ ಪುತ್ತೂರಿನ ಆ ಒಂದು ಗೌರ್ಮೆಂಟ್ ಆಸ್ಪತ್ರೆಗೆ ಯಾರೂ ಕಲಿಸ್ಕೊಟ್ಟೂ ಇಲ್ಲ. ಅಲ್ಲಿಗೆ ಒಂದು ಮೇಲಾಧಿಕಾರಿ ಕೂಡ ಇಲ್ಲ. ಶಾಸಕರು ಕೂಡ ವಾರಕ್ಕೊಂದು ಸಲ ಹೋಗಿ ಭೇಟಿ ಕೊಟ್ಟು ಅಲ್ಲಿನ ವಿಚಾರಗಳನ್ನು ಒಂದು ರೀತಿಯಲ್ಲಿ ಗಮನಕ್ಕೆ ತರುವಂತಹ ವಿಚಾರಗಳು ಕೂಡ ನಡೆಯುವುದಿಲ್ಲ. ಇವೆಲ್ಲವೂ ಶೂನ್ಯ ಆಗಿರುವಾಗ ಮುನ್ನೂರು ಬೆಡ್ಗಳ ಕಟ್ಟಡ, ಆಮೇಲೆ ಮೆಡಿಕಲ್ ಕಾಲೇಜು, ಆಮೇಲೆ ಅದು ಇದು ನಾನ್ನೂರು ಎಕರೆ ಜಾಗ, ಹೀಗೆಲ್ಲ ಹೇಳಿ ಜನರನ್ನು ಒಂದು ರೀತಿಯಲ್ಲಿ ಕನಸಿನ ಗೋಪುರ ಕಟ್ಟಿ ಓ ನಮ್ಮ ಶಾಸಕರೆಲ್ಲ ಮಾಡಿಬಿಟ್ರು ಅಂತ ಸುಮ್ಮನೆ ಕೂತ್ಕೊಳ್ಬೇಡಿ. ಇಲ್ಲುವಂಥ ಇರುವಂತಹ ಕಟ್ಟಡದಲ್ಲಿ ಬೇಕಾದಂತಹ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ, ಈ ಬಗ್ಗೆ ಪ್ರಶ್ನೆ ಮಾಡಿ. ಅಲ್ಲಿ ಹೆರಿಗೆಯ ತಜ್ಞರು ಇವತ್ತಿಲ್ಲ, ಕೊಠಡಿ ಬಂದಾಗಿದೆ, ಅದನ್ನು ಹೋಗಿ ಪರಿಶೀಲನೆ ಮಾಡಿ. ಇವಿಷ್ಟು ಮಾಡಿದರೆ ಮತ್ತೆ ಮುಂದಿನ ಆ ಒಂದು ಏನು ಕಟ್ಟಡದ ವಿಚಾರದ ಬಗ್ಗೆ ಶಿಲಾನ್ಯಾಸ ಮಾಡುವುದಾ ಅಥವಾ ಫೋಟೋಗೆ ಪೋಸ್ ಕೊಡುವುದಾ ಏನು ಬೇಕಾದರೂ ಮಾಡ್ಬೋದು. ಇದ್ದ ಕಟ್ಟಡದಲ್ಲಿ ಇದ್ದ ಡಾಕ್ಟರ್ಗಳನ್ನು ಬಳಸಿಕೊಂಡು ಇದ್ದ ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮೊದಲು ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಬೇಕಾದರೆ ಇವತ್ತೇ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿ, ಅಲ್ಲಿ ಇವತ್ತು ಹೆರಿಗೆ ತಜ್ಞರು ಇಲ್ಲ. ಇದು ಇವತ್ತು ಒಂದೆರಡು ದಿವಸಗಳಾಗಿ ನಾವು ಪುತ್ತೂರು ತಾಲೂಕಿನಲ್ಲಿ ಕೇಳ್ತಾ ಇರುವಂತಹ ಒಂದು ಸಮಸ್ಯೆ. ಈ ಒಂದು ಸಮಸ್ಯೆಗೆ ಶಾಸಕರಿಗೆ ತಲುಪುವ ಹಾಗೆ ಮಾಡಿ ತ ಈ ಒಂದು ಸಮಸ್ಯೆಗೆ ಸ್ಪಂದಿಸುವಂತಹ ಪ್ರಯತ್ನವನ್ನು ಅವರು ಮಾಡಲಿ. ವೀಕ್ಷಕರೇ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ನೀವು ಕೂಡ ಪ್ರತಿಕ್ರಿಯಿಸಿ.
ಮಾಡಲಿಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಅಂದಾಜಿಸಲಾಗಿದೆ. ಆ ಪ್ರಕಾರ ನಾವು ಮೂರು ಬೇಡಿಕೆಯನ್ನು ಇಟ್ಟಿದ್ದೇವೆ. ಒಂದು, ಇರುವಂತಹ ಜಾಗದಲ್ಲಿ ಮಾಡುವುದಲ್ಲ, ಬನ್ನೂರಲ್ಲಿ ನಲವತ್ತು ಎಕರೆ ಜಾಗೆಯಲ್ಲಿ ಈ ಆಸ್ಪತ್ರೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಬೇಕು, ನಂಬರ್ ಒನ್. ನಂಬರ್ ಟೂ, ಇದನ್ನು ಆರೋಗ್ಯ ಇಲಾಖೆಯಲ್ಲಿದ್ದ ಕಡತವನ್ನು ತೆಗೆದು ಇದನ್ನು medical education system, medical education ಇಲಾಖೆಗೆ ಇದನ್ನು ವರ್ಗಾಂತರ ವರ್ಗಾಯಿಸಬೇಕು. ಯಾಕಂತ ಹೇಳಿದ್ರೆ ಮೆಡಿಕಲ್ ಎಜುಕೇಶನ್ ಇಲಾಖೆಯ ಮುಖಾಂತರ ಮಾಡಿದರೆ ಮುಂದೆ ಮೆಡಿಕಲ್ ಕಾಲೇಜು ಮಾಡಲಿಕ್ಕೆ ಯಾವುದೇ ತೊಂದರೆಗಳು ಇರುವುದಿಲ್ಲ. ಏನೇನು ಸ್ಪೆಸಿಫಿಕೇಶನ್ಗಳು ಬೇಕಾ, ಅದಕ್ಕೆ ಬೇಕಾಗುವಂತಹ ಲ್ಯಾಬ್ಗಳು, ಆಪರೇಷನ್ ಥಿಯೇಟರ್ಗಳು, ಕೋಣೆಗಳ ಅಳತೆಗಳು ಕೂಡ ಅದು ಮೆಡಿಕಲ್ ಕೌನ್ಸಿಲ್ ಪ್ರಕಾರ ಇರಬೇಕು. ಅದರ ಪ್ರಕಾರ ಅದನ್ನು ಮೆಡಿಕಲ್ ಎಜುಕೇಶನ್ ಇಲಾಖೆಗೆ ಆ ಇದನ್ನು ಕಡತವನ್ನು ವರ್ಗಾಯಿಸಬೇಕು ಅನ್ನೋ ಉಲ್ಲೇಖವನ್ನು ಮಾಡಿದ್ದೀವಿ. ಮತ್ತೆ ಮುನ್ನೂರು ಬೆಡ್ಗಳ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಬೇಕು ಅನ್ನೋ ಬೇಡಿಕೆಯನ್ನು ನಾವು ನಮ್ಮ ಮುಖ್ಯಮಂತ್ರಿ ಅವರಿಗೆ ಕೊಟ್ಟಿದ್ದೀವಿ. ಇಪ್ಪತ್ತ ಏಳನೇ ತಾರೀಕಿನಂದು ಅಧಿಕೃತವಾಗಿ ಆದೇಶವು ಕೂಡ ಬಂದಿದೆ. ನಿಮಗೆ ಆದೇಶ ಕಾಪಿಗಳನ್ನು ನಿಮಗೆ ಎಲ್ರಿಗೂ ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಅಧಿಕೃತ ಆದೇಶ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಏನಿದೆ ಇವತ್ತು ಆದೇಶವನ್ನು ಮಾಡಿ ಆರ್ಥಿಕ ಇಲಾಖೆಯ ಮಂಜೂರಾತಿಯನ್ನು ಕೊಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ಒಂದೂವರೆ ತಿಂಗಳಲ್ಲಿ ಡಿ ಪಿ ಆರ್ ಮಾಡಿ ಡಿ ಪಿ ಆರ್ ಮಾಡಿ ಒಂದೂವರೆ ತಿಂಗಳಲ್ಲಿ ಎರಡು ತಿಂಗಳ ಒಳಗೆ ಪುತ್ತೂರಿನಲ್ಲಿ ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೆ ಟೆಂಡರ್ ಪ್ರಕ್ರಿಯೆ ಆರಂಭ ಆಗಿ ಮುಂದಿನ ದಿವಸದಲ್ಲಿ ಮುಖ್ಯಮಂತ್ರಿಗಳು ಬಂದು ಇದಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದಾರೆ. ಇದು ನಮ್ಮ ದೊಡ್ಡ ಮಹತ್ವವಾದ ಒಂದು ಯೋಜನೆ. ಇನ್ನು ಸಾವಿರ ವರ್ಷಗಳು ಹೋಗ್ಲಿ, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ತಂದಿರುವುದು ಅಶೋಕ್ ರೈ, ಕಾಂಗ್ರೆಸ್ ಸರ್ಕಾರ.
ಕರ್ನಾಟಕದಲ್ಲಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇರುವಂತಹ ಈ ಸರ್ಕಾರದಿಂದ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಆಗಿದೆ ಅಂತ ನಾವು ಅತ್ಯಂತ ಸಂತೋಷದಿಂದ ಹೇಳ್ತಾ ಇದ್ದೇವೆ. ಯಾರ್ಯಾರು ಜನರು ಏನೇನು ಹೇಳ್ತಾ ಇದ್ರು, ನಮಗೆ ಮ- ಕಾವು ಹೇಮನಾಥ್ ಶೆಟ್ಟಿ ಮತ್ತೆ ಎಂ ಎಸ್ ಮೊಹಮ್ಮದ್ ಬನ್ನು ಹೇಳ್ತಾ ಇದ್ರು, ನಮಗೆ ಅಧಿಕೃತ ಆದೇಶ ಆಗಬೇಕು, ಈ ವರ್ಷದ ಬಜೆಟಿನಲ್ಲೇ ಅದು ನ- ಆಗುವ ಟೆಂಡರ್ ಆಗಬೇಕು, ನಾವು ಅದಕ್ಕೆ ಶಿಲಾನ್ಯಾಸವನ್ನು ಮಾಡಬೇಕು. ಆದ್ರೆ ನಾವು ಯಾರು ಎದುರು ಮಾತಾಡ್ತಾ ಇದ್ದಾರೆ ಅವರಿಗೆ ಸರಿಯಾದ ಉತ್ತರವನ್ನು ಕೊಡುವಂತದ್ದಾಗ್ತದೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ರು. ಬಹುಶಃ ಇವತ್ತು ಅದಕ್ಕೆಲ್ಲ ಯಾರ ಮನಸ್ಸಿನಲ್ಲಿ ಯಾರೆಲ್ಲ ಗೊಂದಲಗಳಿತ್ತು ಅದಕ್ಕೆಲ್ಲ ಉತ್ತರ ಕೊಡುವಂತಹ ಕೆಲಸವನ್ನು ಮಾಡಿದೇವೆ. ಯಾವತ್ತು ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು, ಮೆಡಿಕಲ್ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸುವಂತಹ ಕೆಲಸವನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ನಾವು ಹೇಳಿದೇವ. ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಸರ್ಕಾರದ ಆದೇಶವನ್ನು ಮಾಧ್ಯಮದ ಮೂಲಕ ಜನರಿಗೆ ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಯಾರು ವಿರೋಧ ಪಕ್ಷದವರು ತಮಾಷೆಗಳನ್ನು ಮಾಡ್ತಾ ಇದ್ರು, ಟೀಕೆಗಳನ್ನು ಮಾಡ್ತಾ ಇದ್ರು, ಯಾವತ್ತು ಮುಖ್ಯಮಂತ್ರಿ ಅವರು ಪುತ್ತೂರಿಗೆ ಬಂದು ಇಲ್ಲೇ ಮಾಡ್ತೀವಿ ಅಂತ, ಮೆಡಿಕಲ್ ಕಾಲೇಜನ್ನು ಮಾಡ್ತೀವಿ ಅಂತ ಹೇಳಿದ್ರ ಅವರಿಗೆ ಹಿಂದ್ಗಡೆ ಒಂದು ಸೀಲ್ ಹೊಡೆದಾಗೆ ಆಗಿದೆ. ಈಗ ಆದೇಶ ಪತ್ರವನ್ನು ಕೊಟ್ಟಿದ್ದೇವೆ, ಸರಿಯಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮುಂದೆ ಕೂಡ ಅವರು ಸಂತೋಷ ಪಡಬೇಕು. ನಾನು ಹೇಳುವಂಥದ್ದು ವಿರೋಧ ಪಕ್ಷದವರಿಗೆ, ನಿಮ್ಮ ಕಾಲದಲ್ಲಿ ನೀವು ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ, ಇನ್ನಾದ್ರೂ ಸಂತೋಷ.